ಹಾಯ್ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಮನೆಯಲ್ಲಿ ಗೆಣಸು ಪೋಡಿ ಹೇಗೆ ಮಾಡುದು ಅಂತ ಹೇಳಿ ನೋಡುವ. ಗೆಣಸು ಪೋಡಿಗೆ ಬೇಕು ನೋಡಿ, ಇಲ್ಲಿ ಹಾಫ್ ಅಷ್ಟೇ ನಾನು ತಗೊಂಡಿದ್ದೇನೆ. ಇದು ಸ್ಕಿನ್ ತೆಗೆದು ಈ ಥರ ತೆಳು ಸ್ಲೈಸಸ್ ಮಾಡಿ ನೀರಲ್ಲಿ ಹಾಕಿಟ್ಟರೆ ಆಯಿತು. ಹೀಗೆ ಮಾಡಿ ರೆಡಿ ಮಾಡಿ ಇಡುವ. ಆಮೇಲೆ ಇದಕ್ಕೆ ಫ್ರೈ ಮಾಡಲಿಕ್ಕೆ ಏನು ಬೇಕಂತೇಳಿ ನೋಡುವ. ಇಲ್ಲಿಗೆ ನಾವು ತಗೊಳ್ಳುವ ಒಂದು ಪಾತ್ರೆಯಲ್ಲಿ 1 ಕಪ್ನಷ್ಟು ಬೇಸನ್, ಅಂದರೆ ಚನ್ನದಾಲ್ powder, half teaspoon turmeric powder, ಹೆಚ್ಚು ಕಮ್ಮಿ 1 ಟೀ ಸ್ಪೂನಷ್ಟು ಚಿಲ್ಲಿ ಪೌಡರ್, 2 ಟೇಬಲ್ ಸ್ಪೂನು ಅಕ್ಕಿ ಪೌಡರ್, ರೈಸ್ ಪೌಡರ್ ಬೇಕು. ಹಿಂಗು ಬೇಕು ಇದಕ್ಕೆ ಸ್ವಲ್ಪ, ಒಂದು ಚಿಮಟಿಯಷ್ಟು ಹಿಂಗು ಹಾಕುವ. ಇದಕ್ಕೆ 1 ಪಿಂಚ್ ಬೇಕಿಂಗ್ ಸೋಡಾ ಇಲ್ಲ ಕುಕ್ಕಿಂಗ್ ಸೋಡಾ ಅಂತ ಬರ್ತದೆ, 1 ಪಿಂಚ್ ಹಾಕುವ. ಅರ್ಧ ಟೀ ಸ್ಪೂನಷ್ಟು ಸಾಲ್ಟ್, ಉಪ್ಪು ಹಾಕುವ. ಇದಕ್ಕೆ ನಾವೀಗ ಸ್ವಲ್ಪನೇ ನೀರು ಸೇರಿಸಿ ಪೇಸ್ಟ್ ಥರ ಮಾಡುವ. ಇದಕ್ಕೆ ನಾವು ನೀರು ಸೇರಿಸಿ ಸಾಧಾರಣ ಸಣ್ಣ ಲೋಟೆಯಲ್ಲಿ ಅರ್ಧ ಲೋಟೆಯಷ್ಟು ನೀರು ಸೇರಿಸುವ. ಹಾಗೆ ಈ ಕನ್ಸಿಸ್ಟೆನ್ಸಿಯನ್ನು ಅಡ್ಜಸ್ಟ್ ಮಾಡಬೇಕು. ತುಂಬ ದಪ್ಪ ಬೇಡ ಹಾಗೂ ತುಂಬ ತೆಳು ಕೂಡ ಬೇಡ. ಆದರೆ ಇದು ಪೌಡರನ್ನು ಒಳ್ಳೆ ಮಾಡಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡುವ. ಈ ಮಿಕ್ಸ್ ಮಾಡಿದ ಹಿಟ್ಟದ್ದು ಥಿಕ್ನೆಸ್ ಕನ್ಸಿಸ್ಟೆನ್ಸಿ ಹೀಗೆ ಚೆಕ್ ಮಾಡಿ. ಇದರದ್ದು ನಾವು ಕಟ್ ಮಾಡಿ ಸ್ಲೈಸ್ ಮಾಡಿ ಇಟ್ಟ ಗೆಣಸದ್ದು ಪೀಸ್ ತಗೊಂಡು ಇದರಲ್ಲಿ ನೀವು ಡಿಪ್ ಮಾಡಿ. ಆಮೇಲೆ ಅದು ಎಕ್ಸ್ಟ್ರಾ ಹಿಟ್ಟು ಇಳಿದು ಹೋಗಬೇಕು, ಬಟ್ ಅದರ ಮೇಲೆ ಒಂದು ಕೋಟಿಂಗ್ ಕೂಡ ನಿಲ್ಲಬೇಕು. ನೋಡಿ, ಹೀಗೆ ಎರಡು ಸೈಡಲ್ಲಿ ಟರ್ನ್ ಮಾಡಿದ ಮೇಲೆ ಎಕ್ಸ್ಟ್ರಾ ಇದ್ದದ್ದು ಇಳಿದು ಹೋಗ್ತದೆ, ಮತ್ತು ಜಸ್ಟ್ ಒಂದು ಒಳ್ಳೆಯ ಕೋಟಿಂಗ್ ಇದರ ಮೇಲೆ ನಿಲ್ತದೆ. ಈ ಥರ ಥಿಕ್ನೆಸ್ ಬೇಕು. ಈಗ ನಾವು ಇದನ್ನು ಫ್ರೈ ಮಾಡಲಿಕ್ಕೆ ಹಾಕುವ. ಎಣ್ಣೆ ಒಳ್ಳೆಯದು ಬಿಸಿಯಾಗಿದೆ. ಹೀಗೆ ನಾವು ಇದನ್ನು ಫ್ರೈ ಮಾಡುವ.
ಇದು ಹೀಗೆ ಸ್ವಲ್ಪ ಫ್ರೈ ಆದ ನಂತರ ಇದನ್ನು ನಾವು ಟರ್ನ್ ಮಾಡಿ ಹಾಕುವ. ಇನ್ನೊಂದು ಸೈಡ್ ಕೂಡ ಇದು ಫ್ರೈ ಆಗಬೇಕು. ಸ್ವಲ್ಪ ಎಣ್ಣೆ ಹತ್ರ ಸ್ವಲ್ಪ ಕೇರ್ಫುಲ್ ಆಗಿ ಮಾಡಿ ಇದನ್ನು. ಇದು ಫ್ರೈ ಆಯಿತು, ತೆಗೆಯುವ. ಓಕೆ, ನಮ್ಮದು ಫ್ರೆಶ್ ಮನೆಯಲ್ಲಿ ಮಾಡಿದ ಗೆಣಸು ಪೋಡಿ ರೆಡಿಯಾಗಿದೆ. ಬನ್ನಿ ಟೇಸ್ಟ್ ಮಾಡೋಣ. ಇಂತಹ ಸಿಂಪಲ್ ರೆಸಿಪಿಯನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಈ ಮಳೆಗಾಲಕ್ಕೆ ಇದು ಕಾಫಿ ಅಥವಾ ಚಹಾದೊಟ್ಟಿಗೆ ತಿನ್ನಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಹಾಗೂ ಫ್ರೆಂಡ್ಸಿಗೆ ಶೇರ್ ಮಾಡಿ. Thank you so much.